50-50 ಆಗಿ ಕೆಲಸ ಮಾಡುವಾಗ ಒಬ್ಬರಿಗೆ ಅದರ ಭಾರ ಬೀಳುವುದಿಲ್ಲ. ಆದರೆ ಕೆಲವೊಂದು ಕಾರಣದಿಂದ ವೀಡಿಯೋಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ 3 ಡೇಸ್ ಕೂಡ ಆಗ್ತದೆ. ಕಿಚನ್ ಸ್ಲ್ಯಾಬಲ್ಲಿ ಆ ಡ್ರಮ್ ಅಷ್ಟು ಚೆಂದ ಕಾಣೋದಿಲ್ಲ ಅಂತೇಳಿ, ವಿಡಿಯೋದಲ್ಲೆಲ್ಲ ಚೆಂದ ಕಾಣೋದಿಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪ ಹುಲ್ಲು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ ಇವಾಗ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಇಬ್ಬರು ಕೆಲಸದವರಿದ್ದಾರೆ, ಹಾಗಾಗಿ ಅವರ ಕೆಲಸದ ಜೊತೆಗೆ ನಾನು ಕೂಡ ಇವತ್ತು ಬಿಸಿ. ಅವರಿಗೆ ತಿಂಡಿ ಮಾಡಬೇಕು, ಟೀ ಮಾಡಬೇಕು, ಅಡುಗೆ ಆಗಬೇಕು. ಅಂದರೆ ಇಬ್ಬರು ಕೆಲಸದಲ್ಲಿರುವಾಗ ಸ್ವಲ್ಪ ಜಾಸ್ತಿ ಅಡುಗೆ ಆಗಬೇಕು, ಹಾಗೆ ತುಂಬಾ ಬಿಸಿ ಇದ್ದೇನೆ. ಹಾಗೆ ಇವಾಗ ಮಾರ್ಕೆಟ್ಗೆ ಹೋಗಿ ಮೀನನ್ನು ಹಿಡ್ಕೊಂಡು ಬಂದೆ. ಮೊದಲು 9 ಗಂಟೆ ಆಗ್ತಾ ಬಂತು, ಬೇಗನೆ ಮೀನು ಹಿಡ್ಕೊಂಡು ಬಂದೆ. ಹಾಗೆ ಇನ್ನೂ ಕೂಡ ಕೆಲಸದವರಿಗೆ ದೋಸೆ ಮಾಡಲಿಕ್ಕಿದೆ. ಅಂದರೆ ಬೆಳಿಗ್ಗೆ ನಾನು ನೀರು ದೋಸೆ ಮಾಡಿ ಹಿಟ್ಟನ್ನು ಸ್ವಲ್ಪ ಹಾಗೆಯೇ ಇಟ್ಟಿದ್ದೆ, ಯಾಕೆಂದರೆ ಬರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಹಾಗಾಗಿ ನಾನು ಹಿಟ್ಟನ್ನು ಹಾಗೆಯೇ ಇಟ್ಟಿದ್ದೆ. ಹಾಗೆ ಇವಾಗ ಅವರು ಬಂದಿದ್ದಾರೆ. ಹಾಗೆ ಇನ್ನು ಬೇಗನೆ ದೋಸೆ ಮಾಡಬೇಕು ಮತ್ತು ಚಟ್ನಿ ಮಾಡಬೇಕು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ನಾನು ಇವತ್ತು ದೋಸೆಯನ್ನು ಮಾಡ್ತೇನೆ. ದೋಸೆ ಮಾಡಿ ಚಟ್ನಿ ಮಾಡುವಾಗ 10 ಗಂಟೆ ಟೈಮ್ ಆಗ್ತದೆ. ಹಾಗೆ ಇವಾಗ ಬೇಗ ಬೇಗನೆ ದೋಸೆಯ ಕೆಲಸವನ್ನು ಮುಗಿಸ್ತೇನೆ. ಇವಾಗ ಚಟ್ನಿ ಗ್ರೈಂಡ್ ಮಾಡಿ ಆಯಿತು. ಇದನ್ನೊಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ಚಟ್ನಿ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ಸಿಂಪಲ್ ಆದ ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆಯೇ ಒಂದು ಸಾರು ಮಾಡಲಿಕ್ಕೆ ಎಲ್ಲವನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿದ್ದೇನೆ. ಸಿಂಪಲ್ ಆಗಿ ತೊಗರಿಬೇಳೆ ಹಾಗೂ ಬಟಾಟೆ, ಟೊಮೆಟೊ ಹಾಕಿ ಸಾರು ಮಾಡ್ತೇನೆ. ಹಾಗೆಯೇ ಮೀನನ್ನು ಫ್ರೈ ಮಾಡೋಣ ಅಂತೇಳಿ ಇವಾಗ ಇದನ್ನೆಲ್ಲ ನಾನು ರೆಡಿ ಮಾಡಿ ತೊಗೊಂಡಿದ್ದೇನೆ. ಇನ್ನು ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇದನ್ನು ಬೇಯಿಸಲಿಕ್ಕೆ ಇಡೋದರ ಜೊತೆಗೇನೆ ಕೆಲಸದವರಿಗೆ ಟೀ ಕೂಡ ಮಾಡ್ತೇನೆ. ಹಾಗೆ ಎರಡು ಕೆಲಸ ಒಟ್ಟಿಗೆ ಆಗ್ತದೆ. ಇವಾಗ ನೋಡಿ, ಚಟ್ನಿಗೆ ಒಗ್ಗರಣೆ ಹಾಕಿ ಆಯಿತು. ಹಾಗೆಯೇ ಇಲ್ಲಿ ಟೀ ಕೂಡ ಕುದೀತಾ ಇದೆ. ಇವಾಗ ಟೀ ರೆಡಿ ಆಯಿತು. ಅವರನ್ನು ಟೀ ಕುಡಿಯಲಿಕ್ಕೆ ಕರೆದು ಕೂಡ ಆಯಿತು. ಇನ್ನೆಲ್ಲವನ್ನು ಪ್ಲೇಟಿಗೆ ಹಾಕ್ತೇನೆ.
ಇವಾಗ ಕೆಲಸದವರಿಗೆ ಟೀ ರೆಡಿ ಆಯಿತು. ತಿಂಡಿಯನ್ನು ಕೊಂಡೋದ್ರು. ಇವಾಗ ನಾನು ಟೀಯನ್ನು ಕೊಂಡೋಗಿ ಕೊಡ್ತೇನೆ. ಕೆಲಸದವರಿಗೆ ಟೀ ಕೊಟ್ಟಾಯಿತು. ನಾವು ಕೂಡ ಟೀ ಕುಡಿತೇವೆ. ಇವಾಗ ಜಾನ್ ಅವರು ಟೀ ಕುಡಿತಾ ಇದ್ದಾರೆ ನೋಡಿ. ಇವಾಗ ಮನ್ವಿತಾ ಕೂಡ ಬಂದ್ಲು. ಇವಾಗ ಇನ್ನು 4 ದಿವಸ ಎಕ್ಸಾಮ್ ಇಲ್ಲ, 4 ದಿವಸ ಓದಲಿಕ್ಕೆ ರಜೆ. ಎರಡು ಎಕ್ಸಾಮ್ ಆಯಿತು, ಇನ್ನು ಕೂಡ ನಾಲ್ಕು ಎಕ್ಸಾಮ್ ಉಂಟಾ? ಇನ್ನು ನಾಲ್ಕು ಎಕ್ಸಾಮ್ ಉಂಟು. ಹಾಗೆ ನಿನ್ನೆ ಎಕ್ಸಾಮ್, ಎರಡನೇ ಎಕ್ಸಾಮ್ ನಿನ್ನೆ ಆಯಿತು. ಇನ್ನು 4 ದಿವಸ ರಜೆ. ಹಾಗೆ ಸ್ವಲ್ಪ ಓದಿ ಇವಾಗ ಟೀ ಕುಡಿಲಿಕ್ಕೆ ಬಂದರು. ಕುಡಿ, ಮತ್ತೆ ಬೇಗ ಬೇಗ ಓದು. ದೋಸೆ ಬೇಕಾ?
ಹೌದು.
ಸಾಕ? ಒಂದು ಬೇಕು. ಮೀನನ್ನು ಕ್ಲೀನ್ ಮಾಡಿ ತರಬೇಕು. ಹಾಗೆಯೇ ಅದನ್ನು ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಅದನ್ನು ಫ್ರೈ ಮಾಡೋದು ಇವತ್ತು. ಹಾಗೆಯೇ ಮೀನು ಫ್ರೈ ಹಾಗೂ ಸಾರು ಸಿಂಪಲಾಗಿ ಇವತ್ತು ಮಾಡ್ತಾ ಇದ್ದೇನೆ. ಹಾಗೆ ವೈಟ್ ರೈಸ್ ಮಾಡ್ತಾ ಇದ್ದೇನೆ. ಅದು ಬೇಗನೆ ಬೇಯ್ತದೆ ಅಂತೇಳಿ ನಾನು ಇನ್ನೂ ಕೂಡ ಒಲೆಗೆ ಬೆಂಕಿ ಮಾಡಲಿಲ್ಲ. ಇವಾಗ ಮೊದಲಿಗೆ ನಾನು ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ವೈಟ್ ರೈಸ್ ಬೇಗನೆ ಒಂದು 20 ನಿಮಿಷದಲ್ಲಿ ಅನ್ನ ಆಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡೋದು. ಇವಾಗ ಒಲೆಗೆ ಬೆಂಕಿ ಮಾಡಿ ಬರ್ತೇನೆ. ಆಮೇಲೆ ಮೀನನ್ನು ಕ್ಲೀನ್ ಮಾಡಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ನೋಡಿ, ಇಷ್ಟು ಬಂಗುಡೆ ಮೀನಿದೆ. ಇವಾಗ ಬೇಗನೆ ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ಇವಾಗ ಮೀನನ್ನು ಕ್ಲೀನ್ ಮಾಡಿ ಅದಕ್ಕೆ ಮಸಾಲೆ ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟೆ. ಹಾಗೆಯೇ ವೈಟ್ ರೈಸ್ ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಕೂಡ ಹಾಕಿದೆ. ಇನ್ನು ಇವಾಗ ಒಂದು ಪಲ್ಯ ಮಾಡಬೇಕು. ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೇನೆ ಇವತ್ತು. ಇವಾಗ ಬೀಟ್ರೂಟನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ನಾನು ಈ ಡ್ರಮ್ಮನ್ನು ಕಿಚನಲ್ಲಿ ಇಡ್ತೇನೆ, ಕಿಚನ್ ಸ್ಲ್ಯಾಬಲ್ಲಿ ಇಡ್ತೇನೆ. ಮೊನ್ನೆೊಬ್ಬರು ಕಮೆಂಟ್ ಮಾಡಿದರು, ಕಿಚನ್ ಸ್ಲ್ಯಾಬಲ್ಲಿ ಆ ಡ್ರಮ್ ಅಷ್ಟು ಚೆಂದ ಕಾಣೋದಿಲ್ಲ ಅಂತೇಳಿ, ವಿಡಿಯೋದಲ್ಲೆಲ್ಲ ಚೆಂದ ಕಾಣೋದಿಲ್ಲ ಅಂತೇಳಿ. ನಮಗೆ ಬೇರೆ ಕಡೆ ಇಡಲಿಕ್ಕೆ ಆಪ್ಷನ್ ಇಲ್ಲ. ಯಾಕೆಂದರೆ ನೋಡಿ, ನಮ್ಮದು ಪ್ಯೂರಿಫೈಯರ್ ಇಲ್ಲಿದೆ. ಇದರ ನೀರು ಬಂದು ಈ ಫಿಲ್ಟರಿಗೆ ಬೀಳುವ ಹಾಗೆ ಮಾಡಿದ್ದೇವೆ ನಾವು. ಮೊದಲು ಪ್ಲಾಸ್ಟಿಕ್ ಇದ್ದು ಒಂದು ದೊಡ್ಡ ಡ್ರಮ್ ಥರ ಇತ್ತು. ಆದರೆ ಪ್ಲಾಸ್ಟಿಕ್ ಯೂಸ್ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳಿ ನಾವು ಈ ಥರ ತಾಮ್ರದ್ದು ನಾವೊಂದು ದೊಡ್ಡ ಡ್ರಮ್ಮನ್ನು ಮಾಡಿಸಿದ್ದು. ಇದು ಮಾಡಿಸಿ ಆಯಿತು, 5-6 ವರ್ಷ ಆಯಿತು. ಕಿಚನ್ ಸ್ಲ್ಯಾಬಲ್ಲಿ ಚೆಂದ ಕಾಣೋದಿಲ್ಲ ಅಂತ ಹೌದು, ಆದರೆ ಬೇರೆ ಕಡೆ ಇಟ್ಟರೆ ನಮಗೆ ಪ್ಯೂರಿಫೈದ್ದು ನೀರು ಬೀಳುವ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಇಲ್ಲೇ ಇಟ್ಟದ್ದು. ನೋಡಿ, ಬೀಟ್ರೂಟನ್ನು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿದ್ದೇನೆ. ಹಾಗೆಯೇ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ಇಲ್ಲಿ ಒಂದು ನೀರುಳ್ಳಿ ಹಾಗೂ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ.
ಹಾಗೆಯೇ ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರನ್ನೇ ಹಾಕಿದ್ದೇನೆ. ಇವಾಗ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಬೀಟ್ರೂಟ್ ಬೇಯ್ತಾ ಇದೆ. ಇನ್ನು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ತೇನೆ. ಇವಾಗ ಮೀನು ಫ್ರೈ ಆಗ್ತಾ ಇದೆ. ನಾನಿದು ಸ್ವಲ್ಪ ಮಸಾಲವನ್ನು ಹೋಟೆಲ್ ಸ್ಟೈಲಲ್ಲಿ ತೆಗೆದಿದ್ದೇನೆ, ಹಾಗಾಗಿ ನೋಡ್ತೇನೆ ಹೇಗೆ ಬರ್ತದೆ ಅಂತೇಳಿ. ಇವಾಗ ಫ್ರೈ ಆಗ್ತಾ ಇದೆ. ತೊಗರಿಬೇಳೆ ಹಾಗೂ ಟೊಮೆಟೊ ಸಾರು ಕೂಡ ಇಲ್ಲಿ ರೆಡಿಯಾಗಿದೆ. ಹಾಗೆಯೇ ಆಲೂಗಡ್ಡೆ ಬೇಗನೆ ಬೆಂದು ಮುದ್ದೆ ಆಗ್ತದೆ ಅಂತೇಳಿ ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಮಾಡಿ ಬೇಯಿಸಿದ್ದೆ. ಇವಾಗ ಇದನ್ನು ಕಟ್ ಮಾಡಿ ಇನ್ನೂ ಒಂದು ಕುದಿ ಬರಿಸಬೇಕು. ಇವಾಗ ಸ್ವಲ್ಪ ದಪ್ಪ ಇದೆ, ನೀರು ಹಾಕಿ ತೆಳು ಮಾಡಿ ಕುದಿ ಬರಿಸ್ತೇನೆ. ಆಲೂಗಡ್ಡೆಯನ್ನು ಕಟ್ ಮಾಡಿ ತಗೊಂಡೆ. ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಗೂ ಬೆಳ್ಳುಳ್ಳಿಯನ್ನು ಜಜ್ಜಿ ತಗೊಂಡಿದ್ದೇನೆ. ಈ ಬೆಳ್ಳುಳ್ಳಿಯನ್ನು ಕಾಯಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ನಾನು ಪಲ್ಯಕ್ಕೆ ಹಾಕ್ತೇನೆ. ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೇನೆ, ಮತ್ತು ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು, ಮೀನು ಫ್ರೈ ಮಾಡಿ ಆಯಿತು, ಪಲ್ಯ ಆಯಿತು, ಹಾಗೆಯೇ ಅನ್ನ ಕೂಡ ಆಯಿತು, ಹಾಗೆ ಸಾರು ಕೂಡ ಆಯಿತು. ಸಾರಿಗೆ ಒಗ್ಗರಣೆಯನ್ನು ಕೂಡ ಹಾಕಿ ಆಯಿತು. ನೋಡಿ, ಹೋಟೆಲ್ ಸ್ಟೈಲಲ್ಲಿ ಮಾಡಿದ್ದು ಬಂಗುಡೆ ಫ್ರೈ, ಬೀಟ್ರೂಟ್ ಪಲ್ಯ ನೋಡಿ ರೆಡಿ ಆಯಿತು. ಇದಕ್ಕೆ ನಾನು ಒಗ್ಗರಣೆಯನ್ನು ಹಾಕಿದೆ. ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು, ಹಾಗೆಯೇ ಗಂಟೆ ಕೂಡ 1 ಆಯಿತು. ಇನ್ನು ಕೆಲಸದವರನ್ನು ಊಟಕ್ಕೆ ಕರೀತೇವೆ. ಕೆಲಸದವರಿಗೆ ಊಟವನ್ನು ಕೊಟ್ಟಾಯಿತು, ಇನ್ನು ನಾವು ಕೂಡ ಊಟ ಮಾಡ್ತೇವೆ. ನೋಡಿ, ಕೆಲಸದವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಎದುರು ಮಣ್ಣು ಸ್ವಲ್ಪ ಎತ್ತರವಾಗಿತ್ತು. ಆ ಮಣ್ಣನ್ನು ತೆಗೆದು ಸ್ವಲ್ಪ ಲೆವೆಲ್ ಮಾಡೋಣ ಅಂತೇಳಿ. ಎತ್ತರ ಇದ್ದ ಕಾರಣ ಮಳೆ ಬರುವಾಗ ನೀರು ಸರಿಯಾಗಿ ಹೋಗುವುದಿಲ್ಲ. ಹಾಗಾಗಿ ಸ್ವಲ್ಪ ಮಣ್ಣು ತೆಗೆದು ತಗ್ಗು ಮಾಡಿದರೆ ನೀರು ಕರೆಕ್ಟಾಗಿ ಹೋಗ್ತದಲ್ವ ಮಳೆಗಾಲದಲ್ಲಿ. ಹಾಗೆಯೇ ನಮ್ಮದು ಇಂಟರ್ಲಾಕ್ಸ್ ಕೂಡ ಸ್ವಲ್ಪ ತಗ್ಗಾಗಿದೆ ಹಾಕಿದ್ದು. ಹಾಗೆ ಸ್ವಲ್ಪ ಮಣ್ಣು ತೆಗೆದ್ರೆ ನಮ್ಮದು ರೋಡಿಗೆ ಕೂಡ ಲೆವೆಲ್ ಆಗ್ತದೆ. ಅದೇ ರೀತಿ ನೋಡಲಿಕ್ಕೆ ಕೂಡ ಒಂಥರ ಕ್ಲೀನಾಗಿ ಕಾಣ್ತದಲ್ವ, ಹಾಗಾಗಿ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಸ್ವಲ್ಪ ತರಕಾರಿ ನೆಡಲಿಕ್ಕೆಲ್ಲ ನಾವು ಕೆಲಸ ಮಾಡಿಸಿದೆವು. ಅಂದರೆ ತರಕಾರಿ ಬೀಜ ಹಾಕಲಿಕ್ಕಿದೆ, ಹಾಗಾಗಿ ಅವರ ಹತ್ರನೇ ಕೆಲಸ ಮಾಡಿಸಿದ್ದು. ಮಧ್ಯಾಹ್ನ ಮೇಲೆ ಇಲ್ಲಿ ಮನೆ ಎದುರು ಈ ಎತ್ತರವಾಗಿರುವ ಮಣ್ಣನ್ನು ತೆಗೀತಾರೆ.
ಅವರು ಈ ಬಿಸಿಲಿಗೆ ಕೆಲಸ ಮಾಡೋದು ನೋಡುವಾಗ ತುಂಬಾ ಬೇಜಾರಾಗ್ತದೆ. ಮತ್ತು ನಾವು ಇವಾಗ ಬಿಸಿಲಲ್ವಾ, ಜ್ಯೂಸ್ ಎಲ್ಲ ಮಾಡಿಕೊಟ್ಟೆವು ಅವರಿಗೆ. ಇನ್ನು 4 ಗಂಟೆಗೆ ಮತ್ತೆ ಟೀ ಮಾಡಿಕೊಡೋದು. ಹಾಗೆ ಬೆಳಿಗ್ಗೆ ಮಜ್ಜಿಗೆ ಎಲ್ಲ ಕೊಟ್ಟೆವು ನಾವು. ಅಂದರೆ ಈ ಬಿಸಿಲಿಗೆ ಕೆಲಸ ಮಾಡ್ತಾರೆ ಅಲ್ವಾ, ನಮಗಂತೂ ಹೊರಗೆ ಹೋಗುವಾಗಲೇ ಸಾಕಾಗಿ ಹೋಗ್ತದೆ. ಅವರಷ್ಟು ಕೆಲಸ ಮಾಡುವಾಗ ನಮಗೆ ಬೇಜಾರಾಗ್ತದೆ ಅವರು ಮಾಡೋದು ನೋಡಿ. ಹಾಗಾಗಿ ಸ್ವಲ್ಪ ಬಾಡಿ ತಂಪಾಗಿರ್ತದೆ ಅಂತೇಳಿ ಹಾಗೆಲ್ಲ ನಾವು ಕೊಡೋದು. ಶುಭ ಮಧ್ಯಾಹ್ನ. ನಿನ್ನೆಯ ವ್ಲಾಗನ್ನು ಇವಾಗ ಮಧ್ಯಾಹ್ನ ಹೊತ್ತಿಗೆ, ಇವಾಗ ಗಂಟೆ 12 ಆಗ್ತಾ ಬಂತು. ಈ ಹೊತ್ತಿಗೆ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಸೆಕೆಗೆ ಏನಾದರೂ ಕುಡಿಯೋಣ ಅಂತಲೇ ಅನಿಸೋದು. ಹಾಗಾಗಿ ಇವತ್ತು ಲಸ್ಸಿ ಮಾಡೋಣ ಅಂತೇಳಿ ಲಸ್ಸಿ ಮಾಡಿದ್ದೇನೆ. ಜಾನ ಹಾಗೂ ಮನ್ವಿತಾ ಇಬ್ಬರಿಗೆ ಕೂಡ ಕುಡ್ದಾಯಿತು. ಹಾಗೆ ನಾನು ಕೂಡ ಇನ್ನು ಕುಡಿತೇನೆ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಬಿಸಿಲಿಗೆ ಅಂತೂ ತುಂಬ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ. ಈ ಲಸ್ಸಿಗೆ ಸಕ್ಕರೆ ಹಾಕಿದ್ದೇನೆ. ಇನ್ನು ಕೆಲವರು ಕಮೆಂಟ್ ಮಾಡುವರು ಸಕ್ಕರೆ ಒಳ್ಳೆಯದಲ್ಲ ಅಂತೇಳಿ. ಆದರೆ ಕೆಲವೊಮ್ಮೆ ನಾವು ಅಪರೂಪವಾಗಿ ಸಕ್ಕರೆಯನ್ನು ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಹಾಗೆ ಎಲ್ಲವನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಹೋದರೆ ನಮಗೆ ತಿನ್ನುವಂಥದ್ದು ಏನೂ ಇಲ್ಲ. ಯಾಕೆಂದರೆ ಎಲ್ಲವೂ ನಾವು ತಿನ್ನಲಿಕ್ಕೆ ಆಗದಿರುವಂಥದ್ದೇ ಇರೋದು. ನಾವು ಮನೆಯಲ್ಲಿ ಬೆಳೆಸಿದ ವೆಜಿಟೇಬಲ್ ಮತ್ತು ಫ್ರೂಟ್ಸ್ ಬಿಟ್ಟು ಬೇರೆ ಹೊರಗಡೆಯಿಂದ ಎಲ್ಲ ಸಿಗುವುದು, ಆ ಎಲ್ಲದಕ್ಕೂ ಕೆಮಿಕಲ್ ಇದ್ದೇ ಇದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಪರೂಪವಾಗಿ ಈ ಥರದ ಜ್ಯೂಸ್ ಎಲ್ಲ ಮಾಡುವಾಗ ಸಕ್ಕರೆಯನ್ನು ಸೇರಿಸಿ ಕೂಡ ಮಾಡಬೇಕಾಗ್ತದೆ. ಬೆಲ್ಲ ಹಾಕೋದಾದರೆ ಬೆಲ್ಲ ಹಾಕಿ ಕೂಡ ಕೆಲವು ಜ್ಯೂಸನ್ನು ಮಾಡ್ಬೋದು. ಆದರೆ ಈ ಲಸ್ಸಿಗೆ ಸಕ್ಕರೆನೇ ಒಳ್ಳೆಯ ಕಾಂಬಿನೇಷನ್. ಹಾಗಾಗಿ ಸಕ್ಕರೆ ಹಾಕಿ ಮಾಡಿದ್ದೇನೆ. ತುಂಬಾ ಟೇಸ್ಟ್ ಆಗಿದೆ, ಚೆನ್ನಾಗಿದೆ. ಇವಾಗ ನನಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಅಡಿಗೆ ಆಗಿದೆ. ಅಂದರೆ ಅನ್ನ ಬೇಯ್ತಾ ಇದೆ. ಅನ್ನ ಅಂದರೆ ಇವತ್ತು ಗಂಜಿ ಮಾಡೋದು, ಗಂಜಿ ಬೇಯ್ತಾ ಇದೆ. ಹಾಗೆಯೇ ಕೆಸುವಿನ ಗಡ್ಡೆಯದ್ದು ಪಲ್ಯ ಆಯಿತು. ಹಾಗೆ ನೋಡಿ, ಒಂದು ಬದನೆ ಇದೆ ನಮ್ಮ ಮನೆಯಲ್ಲೇ ಅದು. ಇದು ಚಟ್ನಿ ಮಾಡಲಿಕ್ಕೆ ಅಂತಲೇ ಇಟ್ಟದ್ದು, ತುಂಬ ದೊಡ್ಡದಾಗಿದೆ. ಇವಾಗ ಇದನ್ನು ಸ್ವಲ್ಪ ಕೆಂಡದಲ್ಲಿ ಹಾಕಿ ಫ್ರೈ ಮಾಡಿ ಆಮೇಲೆ ಇದರಿಂದ ಚಟ್ನಿ ಮಾಡ್ತೇನೆ. ಗಂಜಿ ಜೊತೆಗೆಲ್ಲ ತುಂಬಾ ಒಳ್ಳೆಯದಾಗ್ತದೆ. ಹಾಗಾಗಿ ಚಟ್ನಿ ಮಾಡೋದು. ಈ ಥರ ಪದಾರ್ಥ ಮಾಡಿದರೆ ಅಷ್ಟೊಂದು ಯಾರು ಇಷ್ಟಪಡೋದಿಲ್ಲ. ಚಟ್ನಿ ಅಥವಾ ಇದನ್ನು ಫ್ರೈ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಚಟ್ನಿ ಮಾಡೋದು. ಈ ಬದನೆಯನ್ನು ಕೆಂಡದಲ್ಲಿ ಹಾಕಿ ಸುಟ್ಟು ತಂದೆ, ಸುಟ್ಟ ಬದನೆಕಾಯಿ. ಇನ್ನು ಇದು ತಣ್ಣಗಾಗಲಿ. ಅಷ್ಟರ ತನಕ ನೀರುಳ್ಳಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ನಮ್ಮ ಕಿಚನ್ ಒಳಗೆ ಏನು ಬಂದಿದೆ ನೋಡಿ, ಅಜ್ಜನ ಗಡ್ಡ, ಅಜ್ಜನ ಗಡ್ಡ, ಅಜ್ಜನ ಮೀಸೆ ಎಲ್ಲ ಹೇಳ್ತಿದ್ದೆವು ನೋಡಿ. ಇಲ್ಲಿ ನಮ್ಮ ಮನೆ ಹತ್ತಿರ ಎಲ್ಲಿಯ ತುಂಬಾ ಕೋಡಾಗಿದೆ. ಹಾಗೆ ದಿನಾಲು ಹೊರಗಡೆ ಹಾರ್ತಾ ಇದೆ. ಇವತ್ತು ನೋಡಿ ಒಂದು ಕಿಚನ್ ಒಳಗೆ ಬಂದಿದೆ.
ಇದು ಅಜ್ಜನ ಮೀಸೆ, ಅಪ್ಪನಲ್ಲ, ಅಜ್ಜನ ಮೀಸೆ.
ಅಜ್ಜನ ಮೀಸೆ ಕಿಚನ್ ಒಳಗೆ ಬಂದದ್ದು.
ಹೌದಾ?
ಸೊಳ್ಳೆ ಸೊಳ್ಳೆ bat repair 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 repair. ಆಯ್ತಾ? ಓದಿ ಆಯ್ತಾ?
ಸ್ವಲ್ಪ ಆಯ್ತು.
ಇವಾಗ ಯಾಕೆ ಮತ್ತೆ ಕೆಳಗೆ ಬಂದದ್ದು?
ಊಟಕ್ಕೆ.
ಪದಾರ್ಥ ಆಗಲಿಲ್ಲ.
ಊಟಕ್ಕೆ 1 ಗಂಟೆಗೆಲ್ಲ.
1 ಗಂಟೆ ಆಯ್ತು.
ಬದನೆ ಬೆಂದಿಲ್ಲ.
ಬದನೆ ಬೆಂದಿತ್ತು. ಇನ್ನು ನೀರುಳ್ಳಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಬೇಕು.
ಹೌದಾ?
ಇವಾಗ ನೆಕ್ಸ್ಟ್ ಡೇ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವಾಗ ಪ್ರತಿಯೊಂದಕ್ಕೂ ಒಂದೊಂದು ದಿವಸ ಅಂತ ಇರ್ತದೆ. ಹಾಗಾಗಿ ಮಹಿಳೆಯರಿಗೆ ಕೂಡ ಒಂದು ದಿವಸ ಅಂತ ಇವಾಗ ಇದೆ. ಮಾರ್ಚ್ 8 ಮಹಿಳಾ ದಿನಾಚರಣೆ. ಹಾಗೆ ಎಲ್ಲ ಮಹಿಳೆಯರಿಗೂ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಬೆಳಗಿನಿಂದಲೇ ಸ್ವಲ್ಪ ಬ್ಯುಸಿಯಾಗಿದ್ದೆ, ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ಎಲ್ಲ ಕೆಲಸ ಆಯಿತು, ಅಡುಗೆ ಕೂಡ ಆಯಿತು. ಅಡುಗೆ ಅಂದರೆ ಮೀನು ಸಾರು ಮಾಡಿದೆ. ಹಾಗೆ ಮೀನು ಸಾರು ಮಾಡೋದಕ್ಕಿಂತ ಮೊದಲು ತೋಟಕ್ಕೆ ಹೋಗಿ ಹುಲ್ಲು ಕೂಡ ತೊಗೊಂಡು ಬಂದೆ. ಹುಲ್ಲು ತೊಗೊಂಡಾದಮೇಲೆ ಮತ್ತೆ ನಾನು ಮೀನು ಸಾರು ಮಾಡಿದೆ. ಮಸಾಲೆ ಬೆಳಿಗ್ಗೆನೆ ಗ್ರೈಂಡ್ ಮಾಡಿಟ್ಟು ಹುಲ್ಲು ತರಲಿಕ್ಕೆ ಹೋದ್ದು, ಆಮೇಲೆ ಬಂದು ಮೀನು ಸಾರು ಮಾಡಿದೆ. ಹಾಗೆಯೇ ನಮ್ಮ ಮನೆಯಲ್ಲಿ ಆದ ಬೆಂಡೆಕಾಯಿ ಇಷ್ಟಿದೆ, 2-3 ದಿವಸದಿಂದ ಕೊಯ್ದಿಟ್ಟದ್ದು ಇಷ್ಟಿದೆ. ಇವಾಗ ಇದರ ಪಲ್ಯ ಮಾಡಬೇಕು. ನೋಡಿ, ತೋಟದಿಂದ ಬರುವಾಗ ತೋಟದ ಸೈಡಲ್ಲಿರೋ ಮರದಲ್ಲಿ ಒಂದು ಗೇರು ಹಣ್ಣು ಸಿಕ್ಕಿತ್ತು. ಮೊನ್ನೆ ನಾನು ವಿಡಿಯೋದಲ್ಲಿ ಬೀಜವನ್ನು ತೋರಿಸಿದೆ, ಅಂದರೆ ಕಾಯಿ ಬೀಜ. ಹಾಗೆ ಇವತ್ತು ನೋಡುವಾಗ ಒಂದು ಹಣ್ಣದ್ದು ಸಿಕ್ಕಿತ್ತು, ಅದನ್ನು ಇಟ್ಕೊಂಡು ಬಂದೆ. ಈ ವರ್ಷದ ಫಸ್ಟ್ ಗೇರು ಹಣ್ಣು. ಇವಾಗ ಉಪ್ಪು ಹಾಕಿ ತಿನ್ನಬೇಕು. ಹೀಗೇ ತಿಂದರೆ ಕೆಲವೊಮ್ಮೆ ಕೆಮ್ಮು ಬರ್ತದೆ, ಸ್ವಲ್ಪ ಕಣರೆಲ್ಲ ಇರ್ತದಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ತಿನ್ಬೋದು. ಹಾಗೆಯೇ ಇದು ಫಸ್ಟ್ ಟೈಮ್ ತಿನ್ನೋದಲ್ವ, ತುಂಬಾ ಖುಷಿ ಆಗ್ತದೆ ಫಸ್ಟ್ ಟೈಮ್ ತಿನ್ನುವಾಗ. ಮತ್ತೆ ಯಾರಿಗೆ ಬೇಕು? ಯಾರೆಲ್ಲ ತಿಂದಿದ್ದೀರಿ ಈ ವರ್ಷದ ಮೊದಲ ಗೇರು ಹಣ್ಣನ್ನು? ನಾವಂತೂ ಫಸ್ಟ್ ಟೈಮ್ ತಿನ್ನೋದು. ಕೆಲವು ಕಡೆ ಎಲ್ಲ ತುಂಬ ಒಂದು ತಿಂಗಳ ಮೊದಲೇ, ಒಂದೆರಡು ತಿಂಗಳ ಮೊದಲೇ ಹಣ್ಣಾಗ್ತಾ ಇತ್ತು. ಆದರೆ ನಮ್ಮ ಮರದಲ್ಲಿ, ಅಂದರೆ ತೋಟದ ಸೈಡಿನ ಮರದಲ್ಲಿ ಇವತ್ತು ಒಂದು ಹಣ್ಣು ಸಿಕ್ಕಿತ್ತು. ಹಾಗೆ ಇನ್ನೂ ಸ್ವಲ್ಪ ದಿವಸ ಬಿಟ್ಟ ಮೇಲೆ ಸ್ವಲ್ಪ ಜಾಸ್ತಿ ಆಗ್ತದೆ. ಇವಾಗ ಒಂದು ಸಿಕ್ಕಿತ್ತಲ್ವ, ಅದನ್ನು ಇಟ್ಕೊಂಡು ಬಂದೆ. ಇವಾಗ ಕಟ್ ಮಾಡಿ ಉಪ್ಪು ಹಾಕಿ ತಿನ್ನಬೇಕು. ಕೆಲವೊಂದು ಕಾರಣದಿಂದ ನನಗೆ ಡೈಲಿ ವೀಡಿಯೋ ಹಾಕಲಿಕ್ಕೆ ಆಗೋದಿಲ್ಲ. ಡೈಲಿ ಅಂದರೆ 2 ಡೇಸಿಗೆ ಒಮ್ಮೆ ನಾನು ವೀಡಿಯೋಸ್ ಹಾಕ್ತಾನೆ ಇರ್ತೇನೆ. ಆದರೆ ಕೆಲವೊಂದು ಕಾರಣದಿಂದ ವೀಡಿಯೋಸ್ ಹಾಕಲಿಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ 3 ಡೇಸ್ ಕೂಡ ಆಗ್ತದೆ. ಯಾರು ಬೇಜಾರು ಮಾಡಬೇಡಿ. ಅದು ಸಾಧ್ಯವಾದಷ್ಟು ನಾನು 2 ಡೇಸ್ಗೆ ಒಮ್ಮೆ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಕೆಲವೊಂದು ಕೆಲಸ ಎಲ್ಲ ಇರುವಾಗ ಟೈಮ್ ಸಾಕಾಗೋದಿಲ್ಲ, ಹಾಗಾಗಿ ಎಡಿಟಿಂಗ್ ಕೂಡ ಆಗೋದಿಲ್ಲ. ಹಾಗೆ ಅದು 3-4 ದಿವಸಕ್ಕೊಮ್ಮೆ ಆಗ್ತದೆ. ನೀವೆಲ್ಲ ನನ್ನ ವೀಡಿಯೋಗಾಗಿ ಕಾಯ್ತೀರಿ ಅಂತ ನನಗೆ ಗೊತ್ತು. ಆದರೆ ಏನು ಮಾಡೋದು, ಕೆಲವೊಮ್ಮೆ ಕಂಟೆಂಟ್ ಕೂಡ ಏನಿರುವುದಿಲ್ಲ. ಹಾಗೆಯೇ ದಿನಾ ಮಾಡಿದ ವೀಡಿಯೋವನ್ನೇ ಮಾಡಿ ಹಾಕಲಿಕ್ಕೂ ಕೂಡ ನನಗೆ ಬೇಜಾರು. ತೋಟಕ್ಕೆ ಹೋಗೋದು, ಹುಲ್ಲು ತರೋದು, ದನಕ್ಕೆ ತಿಂಡಿ ಹಾಕೋದು, ದನದ ಹಾಲು ಕರೆಯೋದು, ಅದು ಇವಾಗ ಡೈಲಿ ಡೈಲಿ ಮಾಡಿದನ್ನೇ ವೀಡಿಯೋ ಮಾಡಿ ಹಾಕಲಿಕ್ಕೆ ನನಗೆ ಬೇಜಾರಾಗ್ತದೆ. ಹಾಗೆ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿ ನಾನು ವೀಡಿಯೋಸ್ ಹಾಕೋದು.
ಮತ್ತೆ ಕೆಲವೊಮ್ಮೆ ಟಿಪ್ಸ್ ವಿಡಿಯೋ ಕೂಡ ಹಾಕ್ತೇನೆ. ಟಿಪ್ಸ್ ವಿಡಿಯೋ ಹಾಕಬೇಕಿದ್ರೆ ನಾನು ತುಂಬ ವೀಡಿಯೋಸನ್ನೆಲ್ಲ ಸರ್ಚ್ ಮಾಡಿ, ಅದರಿಂದ ಕೆಲವೆಲ್ಲ ಟಿಪ್ಸನ್ನು ಕಲೆಕ್ಟ್ ಮಾಡಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದು. ಹಾಗೆ ಬೇರೆಯವರ ವೀಡಿಯೋಸ್ ನೋಡಲಿಕ್ಕೆ ಕೂಡ ಟೈಮ್ ಸಿಗುವುದಿಲ್ಲ. ಅದೇ ರೀತಿ ಟಿಪ್ಸ್ ವಿಡಿಯೋ ನೋಡಲಿಕ್ಕೆ ಕೂಡ ಟೈಮ್ ಸಿಗುವುದಿಲ್ಲ. ಕೆಲವೊಮ್ಮೆ ಕೆಲವರದ್ದು ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡ್ತೇನೆ, ಆದರೆ ಒಂದು ಕಮೆಂಟ್ ಹಾಕಲಿಕ್ಕೂ ಕೂಡ ಟೈಮ್ ಸಾಕಾಗೋದಿಲ್ಲ. ಯಾಕೆಂದರೆ ಒಂದು ಯೂಟ್ಯೂಬರ್ ಅಂದಮೇಲೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಇದಕ್ಕೆ ಟೈಮ್ ಹೋಗ್ತದೆ. ಬೇರೆಯವರ ವಿಡಿಯೋ ನೋಡಲಿಕ್ಕೆ ಕೂಡ ಟೈಮ್ ಸಾಕಾಗೋದಿಲ್ಲ. ಬೆಳಗ್ಗೆಯಿಂದ ಒಂದು ಸಾಧಾರಣ ಮಧ್ಯಾಹ್ನ ತನಕ ಹೆಚ್ಚಾಗಿ ನಾನು ವೀಡಿಯೋಸ್ ಮಾಡ್ತೇನೆ. ಆಮೇಲೆ ಸಾಯಂಕಾಲ ಟೈಮ್ ಸಿಕ್ಕಿದಾಗ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಕೆಲವೊಮ್ಮೆ ಟೈಮೇ ಸಿಗೋದಿಲ್ಲ. ಯಾಕೆಂದರೆ ನಾನು ಡೈಲಿ ವೀಡಿಯೋಗಾಗಿಯೇ ನಾನು ಟೈಮ್ ಕೊಟ್ಟರೆ ನನ್ನ ಮನೆ ಕೆಲಸ ಹಾಗೆಯೇ ಉಳೀತದೆ. ಹಾಗೆಯೇ ಜಾನ್ ಅವರಿಗೆ ಕೂಡ ನಾನು ಹೆಲ್ಪ್ ಮಾಡಬೇಕು. ಅವರ ಜೊತೆಗೇ ನಾನು ಅವರಿಗೆ ಹೆಲ್ಪ್ ಮಾಡ್ತಾ ಎಲ್ಲ ಕೆಲಸವನ್ನು ನಾವಿಬ್ಬರೂ ಸೇರಿಕೊಂಡು ಮಾಡೋದು. ಹಾಗಾಗಿ ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನಾನು ವೀಡಿಯೋ ಎಡಿಟ್ ಮಾಡ್ತಾ ಕೂತ್ರೆ ಅವರು ಒಬ್ಬರೇ ಕೆಲಸವನ್ನು ಮಾಡಬೇಕಾಗ್ತದೆ. ಅದು ನನಗೆ ತುಂಬಾ ಬೇಜಾರಾಗ್ತದೆ ಅವರೊಬ್ಬರೇ ಕೆಲಸ ಮಾಡೋದು ನೋಡಿ. ನಾವಿಬ್ಬರು ಒಟ್ಟು ಸೇರಿ ಕೆಲಸ ಮಾಡೋದು. 50-50 ಆಗಿ ಕೆಲಸ ಮಾಡುವಾಗ ಒಬ್ಬರಿಗೆ ಅದರ ಭಾರ ಬೀಳುವುದಿಲ್ಲ. ಇವಾಗ ಮೊದಲಿಗೆ ಬೆಂಡೆಕಾಯಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಆಮೇಲೆ ಗೇರಣ್ಣನ್ನು ಕಟ್ ಮಾಡಿ ತಿಂತೇನೆ. ನೋಡಿ, ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇನ್ನೊಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಹಾಗೆಯೇ ನೋಡಿ, ಗೇರು ಹಣ್ಣನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ ತಿಂತೇನೆ. ಫಸ್ಟ್ ಟೈಮ್ ತಿನ್ನುವಾಗ ಟೇಸ್ಟ್ ಆಗಿರ್ತದೆ. ಈ ಗೇರು ಹಣ್ಣು ತುಂಬಾ ಸಿಹಿಯಾಗಿದೆ ನೋಡಿ. ನಂದು ಗೇರು ಹಣ್ಣು ತಿಂದಾಗುವಾಗ ಮನ್ವಿತಾ ಕೂಡ ಬಂದ್ಲು. ತಿನ್ನು, ಎರಡು ಪೀಸ್ ತಿನ್ನು. ಒಳ್ಳೆದುಂಟಲ್ಲ? ತುಂಬ ಸಿಹಿಯಾಗಿದೆ. ಹಾಗೆಯೇ ಗೇರು ಹಣ್ಣು ಕೆಲವರು ಇಷ್ಟಪಡೋದಿಲ್ಲ ತಿನ್ನಲಿಕ್ಕೆ, ಆದರೆ ಗೇರು ಹಣ್ಣು ತಿಂದರೆ ತುಂಬಾ ಒಳ್ಳೆಯದು. ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು. ಹಾಗೆಯೇ ಹಾಳೆ ತಂದದ್ದು ಹಾಗೆಯೇ ಇದೆ. ಅದನ್ನು ಇವಾಗ ಅದರ ನಾರನ್ನು ತೆಗೆದು ಕಟ್ ಮಾಡಿ ದನಕ್ಕಿಡಬೇಕು. ಜನವರು ಹೊರಗಡೆ ಹೋಗಿದ್ದಾರೆ. ಹಾಗೆ ಆ ಕೆಲಸವನ್ನು ಬೇಗನೆ ಮುಗಿಸ್ತೇನೆ. ಇವಾಗ ನೋಡಿ, <laughs> ಪಿಂಗಾರವನ್ನು ಕೊಡೋದು, ಅದರ ಹೊರಗಿಂದು ಅದನ್ನು ಎಳೆದು ಎಳೆದು ತಿನ್ನೋದು, ಅದಂದರೆ ತುಂಬ ಇಷ್ಟ. ಇದು ನೋಡಿ ಎದ್ದದ್ದು, ದನಕ್ಕೆ ತಿನ್ನಲಿಕ್ಕೆ ಹಾಕುವಾಗ ಇದು ಎದ್ದದ್ದು. ಸ್ವಲ್ಪ ಸ್ವಲ್ಪ ಹುಲ್ಲು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ 15 ದಿವಸ ಆಗ್ತಾ ಬಂತು. ಹಾಗೆಯೇ ನೀರು ಕೂಡ ಕುಡಿತಿದೆ. ನಿನ್ನೆ ಮೊನ್ನೆ ಸೆಕೆ ಸ್ವಲ್ಪ ಕಡಿಮೆ ಇತ್ತು, ಇವತ್ತು ಮತ್ತೆ ಸೆಕೆ ಜಾಸ್ತಿ ಆಗಿದೆ. ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಆ ಥರ ಸೆಕೆ ಆಗ್ತಾ ಇದೆ. ಮತ್ತೆ ಕೂಡ ನಾವು ಇವಾಗ ತೋಟಕ್ಕೆ ಹೋಗಿ ಹುಲ್ಲನ್ನೆಲ್ಲ ಬೇಗ ತರ್ತೇವೆ. ಸ್ವಲ್ಪ ಬಿಸಿಲು ಜಾಸ್ತಿ ಆಗೋದಕ್ಕಿಂತ ಮೊದಲು ಹುಲ್ಲು ತಂದರೆ ಅದೊಂದು ಕೆಲಸ ಆಗ್ತದೆ ಅಂತೇಳಿ ಬೇಗನೆ ಹೋಗುದು ಹುಲ್ಲು ತರಲಿಕ್ಕೆ.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.